ತಕ್ಷಣ ನಾವು ಅವ್ನ ಮಂತ್ರಿ ಮಾಡ್ತೀನಿ ಅಂತ ಕಮಿಟ್ಮೆಂಟ್ ಕೊಟ್ಟಿರೋ ಕಾರಣ ಅವ್ನು ಕಲೆಕ್ಷನ್ ಮಾಡಕ್ ಕುಂತಾನ. ಪರಿಸ್ಥಿತಿ ಈ ರೀತಿ ಇದ್ದಂತ ಟೈಮಲ್ಲಿ ಇವತ್ತು 45,000 ಕೋಟಿ ರೂಪಾಯಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಜನರದ ಹಣವನ್ನು ಏನು ಇವತ್ತು 70 ಆಕ್ಟ್ 70 ಕಾಲಂದಲ್ಲಿ, ಅದೇ ರೀತಿಯಲ್ಲಿ ಸಿ ಆಕ್ಟ್ ಸಿ ಅಲ್ಲಿ ಕೂಡ ಎಲ್ಲಿ ಕೂಡ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಹಣವನ್ನು ಬೇರೆ ಕಡೆ ಡೈವರ್ಟ್ ಮಾಡುವಂತ ಅವಕಾಶ ಇಲ್ಲ ಕಾನೂನಲ್ಲಿ.
STPS sir, STPS.
STP ಮತ್ತು STP TSP amount, ಅದು ಆ STP TSP amount ಅಲ್ಲಿ ಅದು 70 ಕಾಲಮ್ ಅಂತ ಹೇಳಿ ಅದು ಕಾನೂನು ಬರ್ತದೆ, ಆಕ್ಟ್ ಬರ್ತದೆ. ಆಕ್ಟ್ ಅಲ್ಲಿ ಕೂಡ ಎಲ್ಲಿ ಅವಕಾಶ ಇಲ್ಲ. ಆ ಆಕ್ಟ್ ಅಲ್ಲಿ ಅವಕಾಶ ಇಲ್ಲಿದ್ರು ಕೂಡ ಸುಮಾರಾಗಿ 45,000 ಕೋಟಿ ರೂಪಾಯಿ ಹಣವನ್ನು ಬೇರೆ ಕಡೆ ಡೈವರ್ಟ್ ಮಾಡಿದ್ರೆ ಅಂತ ಇವತ್ತು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಮಕ್ಕಳಿಗೆ ಇವತ್ತು ಸ್ಕಾಲರ್ಶಿಪ್ ಇಲ್ಲ, ಪ್ರೋತ್ಸಾಹಧನ ಇಲ್ಲ, ಬೋರ್ಡ್ ತಂದ ಯೋಜನೆ ಇಲ್ಲ, ಇವತ್ತು ಗಂಗಾ ಕನ್ಯಾ ಬೋರ್ವೆಲ್ಗಳಿಲ್ಲ, ಇವತ್ತು ಮಹೇಶ್ ತೆಂಗಿನಕಾಯಿ ಪರಿಸ್ಥಿತಿಗಳು. ನಾವಿದ್ದಂತ ಟೈಮಲ್ಲಿ ಒಬ್ಬ ವಿಧಾನಸಭಾ ಕ್ಷೇತ್ರ 30 ಬೋರ್ಗಳು ಕೊಡ್ತಿದ್ವಿ, ಇವತ್ತು 2 ಬೋರ್ಗಳು. ನಮ್ಮ ನಾಚಿಕೆಯ ಸಂಗತಿ. ಮಕ್ಕಳೆಲ್ಲರೂ ಉನ್ನತ ಶಿಕ್ಷಣಕ್ಕೆ ಹೋಗ್ಬೇಕಂದ್ರೆ ಪ್ರೋತ್ಸಾಹಧನ ಸಿಗ್ತಾ ಇಲ್ಲ. ಇವತ್ತು ನಾಚಿಕೆಯ ಸಂಗತಿ. ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಡ್ತಾ ಇಲ್ಲ, ಇವ್ರ ಯೋಗ್ಯತೆಗೆ ಸ್ಕಾಲರ್ಶಿಪ್ ಕೊಡ್ತಾ ಇಲ್ಲ ಅಂತ ಹೇಳ್ತಾ ಇದ್ರ. ಮಕ್ಕಳಿಗೆ ಸರಿಯಾದಂತ ಊಟ ಕೊಡ್ತಾ ಇಲ್ಲ, ಪಠ್ಯ ಪುಸ್ತಕ ಕೊಡ್ತಾ ಇಲ್ಲ, ಪುಸ್ತಕ ಬೂಟು ಸಾಕ್ಸ್ ಕೊಡ್ತಾ ಇಲ್ಲ ಇವ್ರು. ಇಂಥ ಪರಿಸ್ಥಿತಿಯಲ್ಲಿ ಹಿಂದುಳಿದಂತಹ ಜಾತಿಗಳ ಬಗ್ಗೆ ಅವ್ರ ನಾಯಕರಂತ ರಾಹುಲ್ ಗಾಂಧಿ ಅವ್ರು ಹೇಳ್ತಾರ, ನಾವು ಕೇಳ್ಬೇಕು ಅಂತವ್ರು ಹೇಳ್ಕೊಂಡು. ಇವತ್ತು ನಾವೆಲ್ಲ ನೋಡಿದಂತ ಟೈಮಲ್ಲಿ ಇವತ್ತು ಒಂದು ಕಡೆ ಅವ್ರು ಹೇಳ್ತಾ ಇದ್ರು, ಏನ್ ಹೇಳ್ತಾ ಇದ್ರು, ನಾವು ಈ ಗೃಹಲಕ್ಷ್ಮಿ ಏನು ಇವತ್ತು ಆ ಗೃಹಲಕ್ಷ್ಮಿ ತಿಂಗಳಿಗೆ 2000 ರೂಪಾಯಿ ಕೊಡ್ತಾರೆ ನೋಡಿ, ಆ 2000 ರೂಪಾಯಿ ಕೊಡ್ತೀವಿ ಅಂತೇಳಿ ಆ ಗ್ಯಾರಂಟಿಗಳಲ್ಲಿ ಒಂದು ಗ್ಯಾರಂಟಿ ಅಂತೇಳಿ 2000 ರೂಪಾಯಿ ಕೊಡೋದ್ ಕಲಿಸಿದ್ರು. ಆ ಕಲಿಸಿದ ನಂತರ ಅವ್ರು ಏನು ಸರಿಯಾದಂತ ಸಮಯ ಕೂಡ ಕೊಡ್ತಾ ಇಲ್ಲ. ಮತ್ತೆ ಏನು ಜಿಲ್ಲಾ ಪಂಚಾಯತಿ ಎಲೆಕ್ಷನ್ ಘೋಷಣೆ ಆಗ್ತಿದೆ ಅಂದ್ರೆಗಿನ ಅದನ್ನ ಹಾಕ್ಬೇಕಂದ್ರೆ ಕಾಯ್ತಾ ಇದಾರೆ ಅವ್ರು. ಅಂದ್ರೆ ಪರಿಸ್ಥಿತಿ ನೋಡ್ರಿ, ಚುನಾವಣೆಗಳು ಬಂದ್ರೆ ಸಾಕು ಅದನ್ನ ಹಾಕೋದು ಗೆಲ್ಲಿಯೋದು. ಏನಂತ ಹೇಳಿದ್ರೆ ನೀವು ಜಮಾ ಮಾಡ್ಕೊಂತ ಹೋಗ್ರಿ, ನಾವ್ ಎಲೆಕ್ಷನ್ ಟೈಮಲ್ಲಿ ಬಂದಂತ ಕಾಂಗ್ರೆಸ್ ವೋಟ್ ಹಾಕಂತ ಕೇಳ್ತೀವಿ, ಯಾಕಂದ್ರೆ 2-2 ಸಾವಿರ ರೂಪಾಯಿ ಕೊಡ್ತೀವಲ್ಲ ಅಂತ ಹೇಳಿ ಹೇಳ್ತಾರ. ಆ ಹೇಳೋದ್ರ ಜೊತೆಲಿ ಆತ ಉಪಮುಖ್ಯಮಂತ್ರಿಗಳಂತ DK Shivakumar ಹೇಳ್ತಾ ಇದ್ರು, ಗೃಹಲಕ್ಷ್ಮಿ ಹಣ ಏನೋ ಪ್ರತಿ ತಿಂಗಳು ಕೊಡಂತ ಅಮೌಂಟ್ ಕೊಟ್ಟಿಲ್ಲಪ್ಪ ಅಂತ ಹೇಳಿದ್ರೆ ನಾವೇನು ಪ್ರತಿ ತಿಂಗಳ ಕೊಡ್ತೀವಿ ಅಂತ ಹೇಳಿಲ್ಲ. ಹೆಂಗ್ ಕಲೆಕ್ಷನ್ ಆಗುತ್ತೇನೋ, ಹೆಂಗ್ ಟ್ಯಾಕ್ಸ್ ಬರುತ್ತೇನೋ ಹಂಗಂಗ್ ರೊಕ್ಕ ಕಟ್ತೀವಿ ಅಂತಲ್ಲ. ಅದು ಆ ಮಾತು ಬೊಗಳಬೇಕಾಯ್ತಲ್ಲ ಅದು. ಅವ ಹೇಳಕ್ಕೆ ಅವ್ನ್ ರೆಡಿ ಇಲ್ಲ. ಇವಾಗ ಹೇಳ್ತಾನ ಪ್ರತಿ ತಿಂಗಳ ಬಂದಿದ್ದಂತ ಅಮೌಂಟ್ ನೀವು ಹೆಂಗ್ ಕಟ್ತೀರೋ ಹಂಗಂಗ್ ಕೊಡ್ತೀನಿ ಅಂತ ಹೇಳಿ ಮೊನ್ನೆ ಹೇಳಿಕೆಯನ್ನು ಕೊಡ್ತಾನ. ಅದೇ ರೀತಿಯಲ್ಲಿ ಇವತ್ತು ಎಲ್ಲಾ ವಿಚಾರಗಳಲ್ಲಿ ಒಂದು ಅವ್ರು ಮಾತಾಡುವಂತ ಟೈಮಲ್ಲಿ ನರೇಂದ್ರ ಮೋದಿಜಿಯವರು ಇವತ್ತು ಏನು
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.